ಭಗವಾನಣ್ಣ ಸರಿ ಬಾ ಮುಂದಕ್ಕೆ ನೀನು.
ಯಡಿಯೂರಪ್ಪ ಜಿ ಕೋ, ವಿಜೇಂದ್ರ ಜಿ ಕೋ, भारत माता की, भारतीय जनता पार्टी के, नरेंद्र मोदी जी के, ಯಡಿಯೂರಪ್ಪ ಜಿ के, ವಿಜೇಂದ್ರ ಜಿ के. ಈ ದಿನ ಸಿದ್ದರಾಮಯ್ಯ ಅವ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ತಲೆ ಕೆಟ್ಟಿರೋ Congress ಸರ್ಕಾರಕ್ಕೆ, ಬಡವರ ರಕ್ತ ಹೀರ್ತಾ ಇರೋಂತ Congress ಸರ್ಕಾರಕ್ಕೆ, ಬಡವರ ರಕ್ತ ಹೀರ್ತಾ ಇರೋಂತ Congress ಸರ್ಕಾರಕ್ಕೆ, Congress ಸರ್ಕಾರ.
ಮನವಿ ಪತ್ರ ಅರ್ಪಣೆ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕಾರ್ಯಕ್ರಮವನ್ನು ತಾಲೂಕು ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರೂ ಹೃತ್ಪೂರ್ವಕ.
ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ
ನೀನು ತಲೆ ಅಲ್ಲಾಡಿಸ್ಬೇಡಪ್ಪ, ನಾನು ತಲೆ ಮೇಲೆ ಇಟ್ಕೊಂಡಿರ್ತೀನಿ.
ಪ್ರತಿ ಮಂಡಲಗಳ ತಾಲೂಕು ದಂಡಾಧಿಕಾರಿಗಳ ಮೂಲಕವಾಗಿ ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವಂಥ ಕೆಲಸ ಮಾಡಬೇಕು ಅಂತೇಳಿ ನಾವಿವತ್ತು ಒಂದು ಸಾಂಕೇತಿಕವಾಗಿ ಮನವಿಯನ್ನು ಕೊಡುವಂತಹ ಕಾರ್ಯಕ್ರಮದಲ್ಲಿ ನಾವಿವತ್ತು ಬಂದಿದ್ದೀವಿ. ಭರವಸೆಗಳನ್ನು ಕೊಟ್ಟರು, ಭಾಗ್ಯಗಳನ್ನು ಕೊಟ್ಟರು, ಅವೆಲ್ಲ ಕೂಡ ಶುದ್ಧ ಸುಳ್ಳು ಅಂತೇಳಿ ಇವತ್ತು ಮತದಾರರೇ ನೋವು ಅನುಭವಿಸುವಂತಹ ಸಂದರ್ಭ ಇವತ್ತು ನಮಗೆ ಒದಗಿ ಬಂದಿದೆ. ಆವತ್ತಿನ ದಿನದಲ್ಲಿ ಪ್ರತಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಆಗಿರ್ಲಿ, ಅಥವಾ ಸಾರಿಗೆ ವ್ಯವಸ್ಥೆ ಆಗಿರ್ಲಿ, ಅಥವಾ ಆಹಾರ ವ್ಯವಸ್ಥೆ ಆಗಿರ್ಲಿ, ಇವು ಯಾವ ವ್ಯವಸ್ಥೆಯನ್ನು ಕೂಡ ಸಂಪೂರ್ಣವಾಗಿ ಅವರು ನಡೆಸಲಿಕ್ಕೆ ವಿಫಲರಾಗಿದ್ದಾರೆ. ಕಾರಣ, ನಿಮ್ಮೆಲ್ಲರಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣವನ್ನು ಕೊಡ್ತೀವಿ ಮಹಿಳೆಯರಿಗೆ ಅಂತಂದ್ರು. ಆದ್ರೆ ಮಹಿಳೆಯರಿಗೆ ಬಸ್ ಪ್ರಯಾಣ ಕೊಟ್ಟಿದ್ದಾರೆ, ಆದ್ರೆ ಬಸ್ಸುಗಳನ್ನು ಎಷ್ಟು ನಿಲ್ಲಿಸಿದ್ದಾರೆ? ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಬಸ್ಸುಗಳು.
ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ BY Vijayendra ಅವರ ನೇತೃತ್ವದಲ್ಲಿ ನಾವು ಇಡೀ ಕರ್ನಾಟಕದಾದ್ಯಂತ ಕರ್ನಾಟಕ ಸರ್ಕಾರವು ಮಾಡ್ತಿರುವಂತ ಬೆಲೆ ಏರಿಕೆ ಇರ್ಬೋದು, ಇತರ ಭ್ರಷ್ಟಾಚಾರಗಳಿರ್ಬೋದು, 18 ಶಾಸಕರನ್ನ ಅಮಾನತುಗೊಳಿಸಿರುವಂತ ವಿಚಾರ ಇರ್ಬೋದು, ಎಲ್ಲದರ ವಿಚಾರವಾಗಿ 2ನೇ ತಾರೀಕು ಅಹೋರಾತ್ರಿ ಧರಣಿಯನ್ನ ಮಾನ್ಯ ನಮ್ಮ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಯಡಿಯೂರಪ್ಪರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ತದನಂತರದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರ ಆದೇಶದ ಮೇರೆಗೆ ಯಾವ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ತಹಸೀಲ್ದಾರರಿಗೆ ಮನವಿಯನ್ನು ಕೊಡುವುದರ ಮೂಲಕ ಬೆಲೆ ಏರಿಕೆ ಮತ್ತು ಯಾವ 4% ಇವತ್ತು ಮುಸ್ಲಿಮಾನರಿಗೆ ನಮ್ಮ ಸಂಪುಟದಲ್ಲಿ ಆಗ್ಬೋದು, ಇಲ್ಲ ಸದನದಲ್ಲಿರ್ಬೋದು, ಡಿಸ್ಕಷನ್ ಮಾಡಿದ್ರೇನೆ ನೇರವಾಗಿ ಬಿಲ್ ಅನ್ನ ಪಾಸ್ ಮಾಡುವಂತ ರೀತಿ ನೀತಿಗಳನ್ನ ಉಲ್ಲಂಘಿಸಿ ಸಂವಿಧಾನವನ್ನು ಪಕ್ಕಕ್ಕಿಟ್ಟು ಇವರು ಮಾಡಿರ್ತಕ್ಕಂಥ ಕೆಟ್ಟ ಒಂದು ತೀರ್ಮಾನದ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ವಿ. ಈಗಾಗಲೇ ನಮ್ಮ ರಾಜಪುರ ಮುಖಂಡರುಗಳ ಬಹಳಷ್ಟು ಮಾತಾಡಿದೀವಿ. ಈ ತಾಲೂಕಿನ ಬಗ್ಗೆ ಇರ್ಬೋದು, ಇವತ್ತು ಈ ವ್ಯವಸ್ಥೆ ಬಗ್ಗೆ ಇರ್ಬೋದು, ಬಹಳಷ್ಟು ಕೆಟ್ಟ ಪರಿಣಾಮವನ್ನು ಇವತ್ತು ಎದುರಿಸ್ತಾ ಇದ್ದಾರೆ ಸರ್ ಜನಸಾಮಾನ್ಯರು. ಇವತ್ತು ಹಾಲು ಮತ್ತು ಹಾಲು ಉತ್ಪನ್ನಗಳನ್ನ ಬೆಲೆ ಏರಿಕೆ ಮಾಡೋದ್ರಿಂದ ಇವತ್ತು ಜನಸಾಮಾನ್ಯರಿಗೆ 1 ಲೀಟರ್ ಹಾಲನ್ನು ತೆಗೆದುಕೊಂಡು ಊಟ ಮಾಡ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ 2 ಲೀಟರ್ 2 ರೂಪಾಯಿ ಪೆಟ್ರೋಲ್ ಡೀಸೆಲ್ ಆಗಿ ಹೆಚ್ಚಿಗೆ ಮಾಡೋದ್ರಿಂದ ದಿನನಿತ್ಯದ ಎಲ್ಲ ಸಾಮಗ್ರಿಗಳ ಸಾಮಾನುಗಳ ಒಂದು ಬೆಲೆ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ವಿದ್ಯುತ್ಕರಣವನ್ನ ಕೆಟ್ಟ ರೀತಿಯಲ್ಲಿ ತೀರ್ಮಾನ ತಗೊಳ್ಳೋದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೂ ಕೂಡ ಯಾವ ಸರ್ಕಾರವನ್ನು ತೆಗೆದುಕೊಳ್ತಿಲ್ಲ ಅಂತ ಕೆಟ್ಟ ತೀರ್ಮಾನವನ್ನ. ಯಾವ ಮೊಬೈಲ್ ಅಲ್ಲಿ ರೀಚಾರ್ಜ್ ಮಾಡ್ತೀವೋ ಆ ರೀತಿ ರೀಚಾರ್ಜ್ ಮಾಡ್ತಾರಂತೆ. ಮೊಬೈಲ್ ಏನ ನಿಂತೋದ್ರೆ, ಈಗ ರೀಚಾರ್ಜ್ ಏನ ಆಗೋದ್ರೆ ಪರವಾಗಿಲ್ಲ, ನಾಳೆ ಯಾವಾಗ ಮಾಡಬಹುದು, ಮತ್ತೆ ತದನಂತರ ಮಾಡಬಹುದು. ಇದೇ ಒಂದು KEB recharge ಮಾಡುವಂತ ಪರಿಸ್ಥಿತಿಗೆ ಅವ್ರೇನ್ ನಿರ್ಮಾಣ ಮಾಡಿದ್ದೆ ಆದ್ರೆ, ಇವತ್ತು 12 ಗಂಟೆಗೋ 10 ಗಂಟೆ 12 ಗಂಟೆಗೋ ಕತ್ತಲ್ಲಿ ಇವನ್ನ ರೀಚಾರ್ಜ್ ಮಾಡಿದಂತ ಅಮೌಂಟ್ ಮುಗ್ದೋಯ್ತು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಯಾವ ಒಂದು ತಂದೆ ತಾಯಿಗಳು, ವಯಸ್ಸಾದವರು, ವೃದ್ಧರು, ವಿದ್ಯಾರ್ಥಿಗಳು ಯಾವ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಇಂಥ ಕೆಟ್ಟ ತೀರ್ಮಾನಗಳಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದಲ್ಲ ಎರಡು, ಇವತ್ತು ಹನಿ ಟ್ರ್ಯಾಪ್ ಅಂತದ್ದು, ಯಾವ ಯಾವ ಮೂಡ ಹಗರಣಗಳು ಅಂತದ್ದು, ಬೇರೆ ಬೇರೆ ಬೆಲೆ ಏರಿಕೆಗಳು, ಇಡೀ ಜನಸಾಮಾನ್ಯ ತಗೊಂಬಂದು ಮೇಲೆ ಹಾಕಿ 5 ಗ್ಯಾರಂಟಿಗಳನ್ನ ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು ಇವರು ಗ್ಯಾರಂಟಿಯಾಗಿ ಬದುಕ್ತಾ ಇದಾರಲ್ಲ, ಇದಕ್ಕೆ ನಾವು ನಾಚಿಕೆ ಆಗ್ಬೇಕು. ನಾನು ಕೂಡ ಶಾಸಕನಾಗಿ 5 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ವಿ, ವಿರೋಧ ಪಕ್ಷದಲ್ಲಿದ್ದೀವಿ. ಈ ತಾಲೂಕು ಎಷ್ಟು ನೆಮ್ಮದಿಯಾಗಿತ್ತು ಅಂತ ಹೇಳಿ ಮಾನ್ಯ ರಾಜಪ್ಪನವರು ಮಾತಾಡಿದಂತ ಮಾತುಗಳಲ್ಲಿ ನಿಮ್ಗೆ ಗೊತ್ತಿದೆ. ಇವೆಲ್ಲವನ್ನು ಬಿತ್ತರಿಸಬೇಕು, ಅವರ ಕಣ್ ತೆರೆಸಬೇಕು. ಇವತ್ತು ಈ ತಾಲೂಕಲ್ಲಿ ಇರ್ತಕ್ಕಂಥ ಯಾರು ಮಂತ್ರಿ ಆಗಲೇ ಕೆಲಸ ಮಾಡಿ ಕೋಲಾರದಿಂದ ಬಂದು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಈ ತಾಲೂಕಿನ ಜನತೆಯ ದಲಿತರ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ, ಅವರ ಯಾವ ಬಡ ಎಲ್ಲಾ ಸಮುದಾಯದಲ್ಲಿ ಬಡವರ ಪರ ಅವ್ರಿಗೆ ಬೇಕಾಗಿಲ್ಲ. ಅವ್ರ ಬಿಸ್ನೆಸ್ ಮಾಡೋಕ್ಕೋಸ್ಕರ ಈ ತಾಲೂಕಿಗೆ ಬಂದಿದ್ದಾರೆ, ಅವ್ರಿಗೆ ಧಿಕ್ಕಾರ ಇರಲಿ. ಇಂಥ ಕೆಲಸಗಳನ್ನ ನಾಳೆ ಏನಾರ ಮಾಡಿದ್ರೆ ಹೋದ್ರೆ ನಮ್ಮ ಪ್ರತಿ ಮೀಟಿಂಗ್ ಅಲ್ಲಿ ಪ್ರತಿ ಒಂದು ವಿರೋಧವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮುಂದಿನ ತಿಂಗಳು ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ವಿ. ಇದು ಪಲಾಯನವಾದ ಅಂತ ಹೇಳ್ತೀನಿ. ಪಲಾಯನವಾದ ಅಂದ್ರೆ ಕುಣಿದಿದ್ರೆ ಡೊಂಕಾಗಿದೆ ಅಂತ ಹೇಳಿದಲ್ಲ, ಹಾಗೆ ಇವ್ರ ಕೆಲಸ ಕರ್ನಾಟಕ ಸರ್ಕಾರದವರು ಇಷ್ಟು ವರ್ಷ ಇಷ್ಟು ಸರ್ಕಾರಗಳು ಬಂತಲ್ಲ, 16 ವಿಧಾನಸಭಾ ವಿಧಾನಮಂಡಲ ಬಂದೋಯ್ತಲ್ಲ 16, ಇಂಥ ಒಂದು ಬೆಸ್ಟ್ ಕೆಲಸ ಮಾಡಿದೆ ಅಂತ ಹೇಳಿ ಅವ್ರ ಬೆನ್ನು ಅವ್ರು ಮುಟ್ಕೊಂಡು ಹಿಂದೆ ಸ್ವಲ್ಪ ತಿರುಗಿ ನೋಡಿದ್ರೆ ಗೊತ್ತಾಗುತ್ತೆ ನಾವು ಯಾರ್ಯಾರು ಏನ್ ಮಾಡಿದೀವಿ, ಕೇಂದ್ರ ಸರ್ಕಾರದ ಏನೇನ್ ಬರ್ತಾ ಇದೆ. ಇವತ್ತು ಮೋದಿಯವರು ಬಂದ ಮೇಲೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸ್ವಚ್ಛ ಭಾರತ ಒಂದೇ ಒಂದು ಸಾಕು, ಯುವಕರಲ್ಲಿ ಒಂದು ಪ್ರಜ್ಞೆಯನ್ನು ಮೂಡಿಸಿದಂತ ಸಾಕು, ಮಹಿಳೆಯಲ್ಲಿ ಅವರ ಒಂದು ಸ್ವಾಭಿಮಾನವನ್ನ ಅವರು ನಾವಾಗಿ ಹೆಣ್ಣು ಮಕ್ಕಳಾಗಿ ನಾವು ಬದುಕಬೇಕು, ಬಾಳಬೇಕು ತೀರ್ಮಾನ ಅಂತ ಹೇಳಿದ್ರೆ ಸಾಕು ಅಂತ ಸಾವಿರಾರು ಯೋಜನೆಗಳನ್ನ ತೆಗೆದುಕೊಳ್ಳುವ ಮೂಲಕ ಈ ಭಾರತ ದೇಶವನ್ನು ಬಲಿಷ್ಠ ಭಾರತವನ್ನಾಗಿ ಮಾಡುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ಅವ್ರ ಮೇಲೆ ಗೂಬೆ ಕುಣಿಸೋದು ಇವರ ಒಂದು ಅವನತಿಗೆ ಕಾರಣ. ಅವ್ರು ಕೆಲಸ ಮಾಡಿದಕ್ಕೆ ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ ಇಲ್ಲಿ ಅಧಿಕಾರಿಗಳು ಯಾವೊಬ್ಬ ವ್ಯಕ್ತಿ ಯಾವನು ಕೂಡ ಅದಕ್ಕೆ ಕೆಲಸ ಮಾಡ್ತಾ ಇಲ್ಲ. ಒಬ್ಬ ವಿಲೇಜ್ ಅಕೌಂಟ್ ಇಂದ, ಒಬ್ಬ ಡಿ ಗ್ರೂಪ್ ನೌಕರಿಂದ, ಒಬ್ಬ DC ಅವ್ರಿಗೂ ಯಾರು ಕೆಲಸ ಮಾಡ್ತಾ ಇಲ್ಲ. ಅದನ್ನ ಬೇಕಾದ್ರೆ ಅವ್ರ ಮನಸ್ಥಿತಿ ಇದ್ದು ಅವ್ರ ಏನಾದ್ರು ತಲೆಯಲ್ಲಿ ಏನಾದ್ರು ಆ ದೇವ್ರ ಕೊಟ್ಟ ಬುದ್ಧಿ ಇದ್ರೆ ಅವರೇ ಸ್ವತಃ ಯೋಚನೆ ಮಾಡಿ ಆ ಕ್ಷೇತ್ರಗಳಲ್ಲಿ ಯೋಚನೆ ಮಾಡಿದ್ರೆ ರಾಜ್ಯದ ಚಿತ್ರಣ ಗೊತ್ತಾಗುತ್ತೆ ಅಂತ Congress ಅವರು ಹೇಳಕ್ ಇಷ್ಟಪಡ್ತೀನಿ. ನಾನು ಸೀಮಿತವಾಗಿ ಬಂದಿರೋದು, ಆ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ಸಮುದಾಯಗಳು ಅವರಿಗೆ ನಾವು ಎಲ್ಲರೂ ಕೂಡ ಸಹಕಾರ ಕೊಟ್ಟಿದೀವಿ, ಯಾವ ಜನ ನಮ್ಗೆ ಸಹಕಾರ ಕೊಟ್ಟಿದ್ವಿ, ಯಾವ ಪಕ್ಷ ಸಹಕಾರ ಕೊಟ್ಟಿದ್ದು ಅವರೇ ಧಿಕ್ಕಾರಕ್ಕೆ ಹೋಗ್ತಾರೆ. ಮುಂದಿನ ದಿನ ನೋಡಿ ನೀವು,
ಯಾವ ಆಧಾರ ಇಟ್ಕೊಂಡು ಆರೋಪ ಮಾಡ್ತಾ ಇದ್ದೀರಾ ಸರ್ ತಾವು?
ಅದು ಮುಂದಿನ ದಿನ ಗೊತ್ತಾಗ್ತದೆ. ಮುಂದೆ ಇವಾಗ ಏನ್ ಹೇಳಬೇಕಾಗಿಲ್ಲ. ಇವತ್ತು ಬಾಬು ಜಗಜೀವನರಾವ್ ಬರ್ತ್ಡೇ ಇದೆ, ಹಾಗೆ ಸಾಂಕೇತಿಕವಾಗಿ ನಾವು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡೋದು ಬೇಡ ಅಂತ ಹೇಳಿ ನಮ್ಮ ಒಂದು ಹೋರಾಟದ ಬಗ್ಗೆ ಮಾತ್ರ ಮಾತಾಡಿದೀವಿ.
ಈ ಬರ್ತಡೇ ಕೂಡ ಬರ್ದೇ ಇರ್ತಕ್ಕಂಥ ಸುಮ್ ಬಿಸಿ ಶೆಡ್ಯೂಲ್ ಇದೆ.
ಈಗಾಗಲೇ ಮತ್ತೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಏನು ಸಹಾಯಧನ ಕೊಡ್ತಾ ಇಲ್ಲ ಅಂತ ಹೇಳಿ ನಿಮ್ಗೆ ನಾನು ಪ್ರಶ್ನೆ ಹಾಕ್ತೀನಿ. ಕರ್ನಾಟಕದ ಎಷ್ಟು ಜನ ಮಂತ್ರಿಗಳು ಕೇಂದ್ರ ಸರ್ಕಾರದ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿ ಮಾಡ್ತಾ ಇದ್ದಾರೆ? ನೀವು ಉತ್ತರ ಕೊಡ್ಬೇಕು. ಪತ್ರಿಕೆ ಇವತ್ತು ದೆಹಲಿಗೆ ಹೋಗ್ತಾರೆ ನಮ್ಮ ರಾಜ್ಯದ ಮಂತ್ರಿಗಳು. ಏನಕ್ಕೆ ಹೋಗ್ತಾ ಇದ್ದಾರೆ? ಅವರನ್ನ ಅವ್ರು ಉಳಿಸ್ಕೊಳಕ್ ಹೋಗ್ತಾ ಇದ್ದಾರೆ. ಖರ್ಗೆ ಸಾಹೇಬ್ರನ್ನ ಭೇಟಿ ಮಾಡಕ್ ಹೋಗ್ತಾರೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಕ್ ಹೋಗ್ತಾರೆ, ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಕ್ ಹೋಗ್ತಾರೆ. ಆದ್ರೆ ಕೇಂದ್ರ ಸರ್ಕಾರದ ಮಂತ್ರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಯಾರನ್ನ ಹೋಗಿದಾರಾ? ನಮ್ಮ ರಾಜ್ಯದ ಅಭಿವೃದ್ಧಿಗೆ ಇಷ್ಟು ಹಣವನ್ನು ನೀವು ಕೊಡ್ಬೇಕು ಅಂತ ಹೇಳಿ ಅದು ಯಾರಾದ್ರೂ ನಿಮ್ಮ ಮಂತ್ರಿ ಕೇಳಿದಾರಾ? ಆಯ್ತು, ಕೇಂದ್ರದ ಹಣಕಾಸನ್ನ ರಾಜ್ಯಕ್ಕೆ ಕೊಟ್ಟ ಮೇಲೆ ಎಷ್ಟು ಯೋಜನೆಗಳಿಗೆ ನೀವು ಉಪಯೋಗಿಸಿದ್ರಿ ಹಣವನ್ನ? ಅದು ಶ್ವೇತಪತ್ರ ಕೊಡ್ಲಿಕ್ಕೆ ನಿಮ್ ಕೈಲಿ ತಾಕತ್ತಿದ್ಯಾ? ರಾಜ್ಯ ಸರ್ಕಾರ ತಾಕತ್ತಿದ್ಯಾ? ಕೊಡ್ಲಿ. ಹಾಗಾದ್ರೆ ಕೇಂದ್ರ ಸರ್ಕಾರ ಎಷ್ಟು ದುಡ್ಡು ಬಿಡುಗಡೆ ಮಾಡಿದೆ, ಅದನ್ನು ಸಮರ್ಪಕವಾಗಿ ಯಾವ ವಿಚಾರಕ್ಕೆ ನಾವು ಬಳಸಿದ್ವಿ, ಎಷ್ಟು ಅಭಿವೃದ್ಧಿ ಮಾಡಿವಿ ಅಂತೇಳಿ ಮೊದಲು ಶ್ವೇತಪತ್ರ ಕೊಡ್ಲಿ, ಅನಂತರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಕ್ರಮ ತಗೊಕೊಡ್ತದೆ. ಒಂದು ವಿಚಾರ. ಇನ್ಯಾವ್ದು ವಿಚಾರ ಕೇಳಿದ್ ನೀವು?
200 ಎಕರೆ
ಇವತ್ತು ವೈಯಕ್ತಿಕವಾಗಿ ನನ್ನ ಸಂಬಂಧಿಕರವರು, ನಾನು ಬಹಿರಂಗವಾಗಿ ಹೆಚ್ಚು ಮಾತಾಡಕ್ ಹೋಗಲ್ಲ. ನೀವು ಕೆಲವು ಡೆವಲಪರ್ಗಳು ನಮ್ಮ ತಾಲೂಕಿಗೆ ಬಂದಿದ್ದಾರೆ, ಎಷ್ಟು ಡೆವಲಪರ್ಗಳ ಜೊತೆಲಿ ಅವ್ರ ಸಂಪರ್ಕ ಇದೆ ಅಂತೇಳಿ ನಾವು ಒಂದೊಂದು ಬಿಚ್ಚೇಳ್ಬೇಕಾಗ್ತದೆ. ಟೈಮ್ ಬರ್ಲಿ, ಕಾದ್ ನಿಂತಿರಿ, ನಾವ್ ಹೇಳ್ತೀವಿ.
ಗಾಳಿಯಲ್ಲಿ ಗುಂಡೋಡ ಕೆಲಸ ಮಾಡ್ತಾ ಇದ್ದೀರಾ ಅಂತ ಒಂದು ಆರೋಪ.
ಖಂಡಿತವಾಗೂ ಇಲ್ಲ, ಖಂಡಿತವಾಗೂ ಇಲ್ಲ. ಇವತ್ತು ನಾನು ಜಮೀನ್ ತಗೊಳ್ಬೇಕಾದ್ರೆ ನನ್ನ ಹೆಸರು ನಾನು ಜಮೀನ್ ತಗೊಳ್ಳಲ್ಲ, ಮನ್ಸಲ್ಲಿ ಇಟ್ಕೊಳ್ರಿ. ನನ್ನ ಬೇನಾಮಿ ಬಾಲಂಗೋಚು ನನ್ನ ಹಿಂದೆ ನೂರಾರು ಜನ ಇದ್ದಾರೆ, ಅವರ ಹೆಸರಲ್ಲಿ ಜಮೀನು ಮಾಡ್ತಾ ಇದ್ದೇವೆ, ಅರ್ಥ ಆಯ್ತಾ? ಅದನ್ನ ಇವತ್ತಿನ ಈ ಮಂತ್ರಿ, ನಮ್ಮ ಮಂತ್ರಿ ಒಬ್ಬರೇ ಅಲ್ಲ, ಇವತ್ತು Congress ಸರ್ಕಾರದಲ್ಲಿ ಎಷ್ಟು ಜನ ಮಂತ್ರಿಗಳಿದಾರೋ ಅವರೆಲ್ಲ ಕೂಡ ಭೂ ದಲ್ಲಾಳಿಗಳೇ, ಭೂ ಅಕ್ರಮಗಳೇ, ಎಲ್ಲಾನು ನೋಡಿ ಅವ್ರದೇ ಕತೆಗಳು. ಹಂಗಾಗಿ ಈ ರಾಜ್ಯನ ಅವ್ರು ಉಳಿಸಲ್ಲ, ಈ ರಾಜ್ಯನ ಮುಳುಗಿಸೋ ದಿನಗಳು ಬಹಳ ಹತ್ರ ಬರ್ತಾ ಇದೆ. ಅದಕ್ಕೆ ತಕ್ಕ ಪಾಠವನ್ನ BJP ಸರ್ಕಾರ, BJP ಪಕ್ಷ ಕೊಡ್ತದೆ. ಧನ್ಯವಾದ.
ಯಾವ್ದೋ ಡೆವಲಪರ್ಸ್ ಹೇಳ್ಬೋದು ಸರ್?
ಖಂಡಿತವಾಗಿ ಈ ಸಂದರ್ಭದಲ್ಲಿ ಸೂಕ್ತ ಅಲ್ಲ. ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಇರೋದ್ರಿಂದ ನಾವು ಯಾವುದೇ ವಿಚಾರ ನಾವು ತರ್ಲಿಕ್ಕೆ ಹೋಗಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಅದನ್ನ ಸಾಬೀತು ಮಾಡ್ತೀವಿ.